Hi guys, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತು ಹೊಸ ವರ್ಷ ದಿನ. ಇವತ್ತು ಆ್ಯಕ್ಚುಲಿ ನೋಡಿ ಕಾಲೇಜ್ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೀನಿ ಕಾಲೇಜ್ಗೆ ಹೋಗೋಕ್ಕೆ. ಸೊ ಕಾಲೇಜ್ ಮುಗಿಸ್ಕೊಂಡು ಅದಾದ ನಂತರ ಸಿಗ್ತೀನಿ ನಿಮಗೆ. ಅಂದರೆ ನಿಮ್ಗೇನು ಇದು ನನ್ನ ಎರಡನೇ ದಿನದ ಬ್ಲಾಗು, ಅಂದರೆ ಎರಡನೇ ವರ್ಷದ ಎರಡನೇ ಬ್ಲಾಗು. ಎಲ್ಲ ಬ್ಲಾಗಲ್ಲಿ ಹೇಳೋಕೆ ಹೋಗಲ್ಲ, ಒಂದು ಎರಡು ಮೂರು ಹೇಳ್ತೀವಿ ಅಷ್ಟೇ. ಆಮೇಲೆ ಇನ್ನೊಂದು ನೋಡಿದೆ, ಮೊನ್ನೆ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾರೆ ಎರಡು ಏನದು bike number zero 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 two ಇದೆ. ಯಾವ ಬೈಕೆ ಯಾವ ಬೈಕೆ ಅಂತ ಗೊತ್ತಾ ನಿಮಗೆ? ಯಾವುದದು ಪ್ಯಾಷನ್ ಪ್ರೋ ಹೊಸದು ಟೂ ತೌಸಂಡ್ ಏಯ್ಟೀನ್ ಮಾಡಲು. ಸೊ ನಾನು ಅದೇ ನೋಡ್ಬಿಟ್ಟು ಸರಿ ಆಯಿತು ಅಂತ ಅಂದ್ಬಿಟ್ಟು ಆಮೇಲೆ ನೋಡಿದ್ರೆ ಗೂಗಲಲ್ಲಿ ಚೆಕ್ ಮಾಡ್ತೀನಿ, ಆಲ್ಮೋಸ್ಟ್ ಒಂದರಿಂದ ಒಂದೂವರೆ ಲಕ್ಷ ಇದೆ ಬರೀ ನಂಬರ್ಗೆ, ಸಿಂಗಲ್ ಡಿಜಿಟ್ಟು. ಅದರಲ್ಲೂ ಅವಯ್ಯ ತ್ರಿಬಲ್ ರೈಡ್ ಹಾಕೊಂಡು ಹೋಗ್ತಾವನೆ, ಕೈಯಲ್ಲಿ ಕರ್ನೆ ಇಟ್ಕೊಂಡವನ್ ಗುರು, ಕರ್ನೆ ಗಾರೆ ಕೆಲ್ಸದವ್ರು ಅವರು. ಅವರೇ ನಂಬರ್ ಪ್ಲೇಟಿಗೆ ಒಂದೂವರೆ ಲಕ್ಷ ಖರ್ಚು ಮಾಡ್ತಾರೆ ನಂಬರ್ ಪ್ಲೇಟ್ಗೆ, ಗಾಡಿ ಬೆಲೆನೇ ಒಂದು ಲಕ್ಷ. ಇಂಥ ವಿಪರ್ಯಾಸ, ಎಂತೆಂಥ ಜನ ಇರ್ತಾರೆ. ಓಕೆ, ಇವಾಗ ವ್ಲಾಗ್ನ ಶುರು ಮಾಡೋಣ.
ಇವತ್ತು ಬೆಳಗ್ಗೆ ತಿಂಡಿ ಪುಳಿಯೋಗರೆ ಮಾಡಿಕೊಂಡು ಹಂಗೆ ಕಾಲೇಜ್ ಮುಗಿಸ್ಕೊಂಡು ಶಟ್ಲ್ ಕಾಕ್ ಆಡಿ ನಮ್ಮ ಫ್ರೆಂಡ್ಸ್ಗಳ ಜೊತೆ ಮಜಾ ಮಾಡಿಕೊಂಡು ಮನೆಗೆ ಬಂದೆ.
ಓಕೆ ಗೈಸ್, ಇವಾಗ ಮನೆಗೆ ಬಂದೆ. ಶಟ್ಲ್ ಬ್ಯಾಟ್ ಆಡ್ಬಿಟ್ಟು ನೋಡಿರ್ತೀರಾ, ವಿಡಿಯೋ ಹಾಕಿರ್ತೀನಿ ಅದನ್ನು ಕೂಡ ನೋಡಿ. ಇವಾಗ ಊಟ ತಿಂತಾ ಇದ್ದೀನಿ, ಟೊಮೆಟೊ ಗೊಜ್ಜು ಮತ್ತೆ ನೆಂಚಕ್ಕೆ ನೆಂಚಕ್ಕೆ ಏನಿಲ್ಲ, ಯಾಕೆಂದ್ರೆ ಮೊದಲು ನಾನು ಚೌಚೌ ತಿಂತಾ ಇದ್ದೆ, ಬಟ್ ಅದೇನೋ ಗೊತ್ತಿಲ್ಲ, ಅದೊಂದು ವಯಸ್ಸು, ಅದಾದ್ಮೇಲೆ ತಿನ್ನಕ್ಕೆ ಇಷ್ಟನೇ ಆಗಲ್ಲ. ಏನಿದ್ರು ಚಿಪ್ಸು. ಈಗ ಫಸ್ಟು ಚಿಕ್ಕ ವಯಸ್ಸಲ್ಲಿರುವಾಗ ನಾನು ಚೌಚೌ ತಿಂತಾ ಇದ್ದೆ, ಇವಾಗ ನಾನು ಚೌಚೌ ಬಿಟ್ಬಿಟ್ಟು ಅಪ್ಗ್ರೇಡ್ ಆಗಿದ್ದೀನಿ ಚಿಪ್ಸಿಗೆ. ಓಕೆ ಗೈಸ್, ಇವಾಗ ಸದ್ಯಕ್ಕೆ ಊಟ ತಿಂದು ಆಲ್ಮೋಸ್ಟ್ ಇವಾಗ ಟೈಮು ಸಂಜೆ ಒಂದು ಆರು ಗಂಟೆ, ಆರು ಗಂಟೆನಾ ಆರ ಐದಾ ಸರಿ ಆರು ಗಂಟೆನೂ ಅಲ್ಲ, ಆರು ಕಾಲು. ಸೊ ಇವಾಗ ಲ್ಯಾಪ್ಟಾಪ್ನ ಆನ್ ಮಾಡ್ತಾ ಇದ್ದೀನಿ. ಏನು ಆಟ ಆಡೋಕ್ಕೆ ಅನ್ನೋದನ್ನ ನೋಡ್ತೀರಾ ಇವಾಗ. ಓಕೆ ಗೈಸ್, ಇವಾಗ ನೋಡ್ತಾ ಇರ್ಬೋದು, ಇದು ಯಾವ ಮ್ಯಾಪ್ ಅಂತ ನಿಮ್ಗೆ ಸ್ವಲ್ಪ ಜನ ಗೊತ್ತಾಗಿರುತ್ತೆ. ಈ ಏನಿದು ಇದನ್ನ ನೋಡಿ, ಇದು actually G T A five ನೋಡ್ತಾ ಇರ್ಬೋದು. ಇವತ್ತೇನು ಬರೆಯೋದಿರ್ಲಿಲ್ಲ, ಸೊ ಹಂಗಾಗಿ ಒಂದ್ ರೌಂಡ್ ಆಡ್ಕೊಂಬಿಡೋಣ ಅಂತ ಅನ್ನಿಸ್ತು. ಹೊಸ ವರ್ಷ ಒಂದು ಏನಂತಾರೆ, ಹೊಸ ವರ್ಷದ ಪ್ರಯುಕ್ತ ಒಂದು ಆಡ್ಬಿಡೋಣ ಒಂದ್ಸರಿ ಗೇಮು ಅಂತ. ಇದು ಆಕ್ಚುಲಿ ಏನಂದ್ರೆ ಸುಮಾರು ಸುಮಾರು ದಿನ ಆಗಿತ್ತು ನಾನು ಆಡಿ ಜಿ ಟಿ ಎ ಫೈವ್. ಅಂದ್ರೆ
ಆಲ್ಮೋಸ್ಟ್ ಎಷ್ಟು ದಿನ ಆಯ್ತು, ನಾನು ಸುಮಾರು ಹೋದ ವರ್ಷನೇ ಬಿಟ್ಬಿಟ್ಟಿದ್ದೆ. ಹೋದ ವರ್ಷ ಹೋದ ವರ್ಷನೇ ಬಿಟ್ಬಿಟ್ಟಿದೆ ಬಿಡಿ. ಹೋದ ವರ್ಷದ ಕತೆ ಆಗೋಯ್ತು. ಸುಮಾರು ದಿನ ಆಯ್ತು ಒಟ್ನಲ್ಲಿ, ಒಂದು ಹತ್ತು ದಿನ ಮೇಲಾಗಿತ್ತು. ನೋಡಿ ಇವಾಗ ಇಲ್ಲಿ ಒಂದು ಮಿಷಿನ್ ಮಾಡೋಣ ಇವಾಗ ಈ ವಿಡಿಯೋದಲ್ಲಿ. ಇಲ್ಲಿ ಮಿಷಿನ್, ಇಲ್ಲಿ ಕ್ವಶನ್ ಮಾರ್ಕ್ ಇದೆ ನೋಡಿ, ಕ್ವಶನ್ ಮಾರ್ಕು ನೋಡಿ, ಇಲ್ಲಿ ಕ್ವಶನ್ ಮಾರ್ಕ್. ಈ ಕ್ವಶನ್ ಮಾರ್ಕ್ ಹತ್ರಕ್ಕೆ ಈಗ ನಾವು ಹೋಗೋಣ. ನೋಡಿ ಕ್ವಶನ್ ಮಾರ್ಕ್ ಹತ್ರ ಹೋಗೋಣ ಇವಾಗ. ಮ್ಯಾಪ್ ಹಾಕೊಂಡಿದೀನಿ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ನಾನು ಕಾಣಿಸ್ತಾ ಇದೆಯಾ ಮ್ಯಾಪ್? ಗೂಗಲ್ ಮ್ಯಾಪ್ಸ್ ಅಲ್ಲ, ಇದು ಯಾವ್ದೋ ಬೇರೆ ಮ್ಯಾಪ್ಸು, ಯಾವ ಮ್ಯಾಪ್ಸ್ ಗೊತ್ತಿಲ್ಲ. ಈ ಮ್ಯಾಪ್ಸ್ಗೆ ಒಟ್ನಲ್ಲಿ ನೋಡ್ಕೊಂಡು ಇನ್ನು ಇನ್ನೂರು ಮೀಟರ್ ಅಲ್ಲಿ ನಮ್ಮ ಮಿಷಿನ್ ಇದೆ ಒಂದು ಒಂದ್ ಮಿಷಿನ್ ಹೋಗೋಣ ಇವಾಗ ನೋಡೋಣ. ಎಷ್ಟೊಂದ್ ದಿನ ಆದ್ಮೇಲೆ ಮಿಷಿನ್ ಬಂದಿದೆ. ಆಕ್ಚುಲಿ ನಾನು ಆಡೋದ್ ಬಿಟ್ಟಿದೆ ಏನಕ್ಕೆ ಅಂದ್ರೆ ಮಿಷಿನೇ ಬರ್ತಾ ಇರ್ಲಿಲ್ಲ ಫಸ್ಟ್ ಫಸ್ಟ್. ಏನ್ ಗುರು ನೀವೆಲ್ಲ ಮಿಷಿನೇ ಕೊಡಲ್ಲ ಅನ್ಬಿಟ್ಟು. ಆ, ನೋಡಿ, there is my number one player ಅಂತೆ. ಇವಳು ಯಾರೋ ಹೇಳಿ, ಟಾನಿಯನ ಯಾರೋ ಇವಳು, ಬರೀ ಗಾಡಿ ಅಲ್ಲೇ ಎತ್ಕೊಂಬ ಇಲ್ಲೇ ಎತ್ಕೊಂಬ, ಟೋ ಹಿಂಗ್ ಗಾಡಿ ಕೊಟ್ಬಿಡ್ತಾಳೆ ಗೈಸ್. ಒಂದು ಟೋ ಟೋ ಮಾಡೋ ಗಾಡಿ ಕೊಟ್ಬಿಡ್ತಾಳೆ. ಆಮೇಲೆ ಬರೀ ಇದೆ ಆಯ್ತು ಇವಳ್ದು. ಅಲ್ಲೈತೆ ಗಾಡಿ, ಇಲ್ಲೈತೆ ಎತ್ಕೊಂಬ. ನೋಡಿ ನೋಡಿ ಮಾತಾಡ್ತಾವ್ರೆ ನೋಡಿ, ಇಲ್ಲಿ ಇಲ್ಲಿ ನೋಡಿ ನೋಡಿ ಏನ್ ಮಾತಾಡ್ತಾವ್ರೆ ಇವು, ಏನೇನೋ ಮಾತಾಡ್ತಾವ್ರೆ ಇಂಗ್ಲೀಷಲ್ಲಿ. ನೋಡಿ ಇವಳೆ ಟೋನಿಯಾ ಹೆಂಗೋಳ್ ನೋಡಿ. ಅಯ್ಯ ನೀನು ಮಕ ಅಲ್ಲೂ ಜಿಲ್ಲ ಏನಿಲ್ಲ, ಥೂ ಪಾನ್ ಪರಾಗ್ ಹಾಕೊಂಡವಳೆ. ಅದು ಬಕ್ಕೊಂಡ್ ಬೇರೆ, ಯಾಕೆ ಇವಳು ಬಕ್ಕೊಂಡ್ ಮಾತಾಡ್ತಾವಳೆ ಅದೇ ನಂಗೆ ಗೊತ್ತಾಯ್ತಿಲ್ಲ. ಏನೋ ಅಪ್ಪ ಜನ ಎಲ್ಲ ಪಾನ್ ಪರಾಗ್ ಕಲ್ತ್ಬಿಟ್ಟವ್ರು. ನೋಡಿ ನೋಡಿ ನೀವೇ ನೋಡಿ, ಪಾನ್ ಪರಾಗ್ ತಾನೇ ಹಾಕಿರೋದು, ಅಲ್ಲಿ ಬಾಯಲ್ಲಿ ಸೋರ್ತೈತೆ ಪಾನ್ ಪರಾಗು. ಅಯ್ ಶಿ ಅಪ್ಪ ಎಂಟಾರ್ ಹೊಡೆಯನ ಈ ಗೋ ಟು ಟೋ. ಆ ನೋಡಿ ಟೋ ವರ್ಕ್ ನೋಡಿದ್ರ, ಬರೀ ಇವಳ್ದಿದೆ ಇದೇ ಆಗೋಯ್ತು. ಇವಾಗ ಅಲ್ಲಿ ಟೋ ವರ್ಕಿಗೆ ಹೋಗ್ಬೇಕು ಅಂದ್ರೆ ಓ ಸುಮಾರು ದೂರನೇ ಇದೆ, ಕಾರ್ಗೆ ಹತ್ಬೇಕು ಇವಾಗ. ಹಾ ಹಾ ನೋಡಿ ನಮ್ಮ ಮನೇಲಿ ಇದೇ ಟೈಮಲ್ಲಿ ಕರೆದು ಬಿಡ್ತಾರೆ. ಈಗ ಗಾಡಿ ಎತ್ಕೊಳ್ಳೋಣ. ಎತ್ಕೊಂಡ್ಬಿಟ್ಟು ಆಯಾ ಅಜ್ಜಿ ಟೋನಿಯಾ, ಟೋನಿಯಾ ಹೆಸರು ಟೋನಿಯಾ ನೋಡಿ ಸಖತ್ತಾಗೈತೆ. ಐ ಆಯಾ ನೀನ ಅಜ್ಜಿ ಸೈಡೋಕ್ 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 ಏನ್ ಅಯ್ಯೋ ಅಯ್ಯೋ ಬಂದ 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 ಹಾಕ್ಬಿಡ್ತಾನೆ ಅನ್ಕೊಂಡೆ. ಹೋಗೋ ಸೈಡಿಗೆ, ಏನೋ ಅಲ್ಲಿ ಲೆಕ್ಕ ಮಾಡ್ತಾವ ನಿಂತ್ಕೊಂಡು ರೋಡಲ್ಲಿ. ಏನೇ ಇಲ್ಲಿ G T A Vice City ಆಡದ್ ಆಡಿದವ್ರು ಆಡಿದ ಹುಡುಗ ನಾನು ಎಂಟು ಹತ್ತು ವರ್ಷದ ಹಿಂದೆ, ನಾನು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇರ್ಬೇಕಾರೆ. ಈಗ ಜಿ ಟಿ ಎ ಫೈವ್ ಆಡ್ತಾ ಇರೋದ್ರಿಂದ ಒಂಥರ ನಾನು ಕನ್ಸು ಅನ್ಕೊಂಡ್ಬಿಟ್ಟಿದೆ ಜಿ ಟಿ ಎ ಫೈವ್ ನಾನು ಆಡ್ಬೋದಾ ಅಂತ. ಯಾಕೆಂದರೆ ಇದೆಲ್ಲ ಏನಂತಾರೆ ಹೈ ಲೆವೆಲ್ ಗೇಮ್ಸು ಎಲ್ಲ ನಮ್ಮ ಲ್ಯಾಪ್ಟಾಪಿಗೆ ಸಪೋರ್ಟ್ ಆಗುತ್ತಾ ಅಂಥದ್ದೆಲ್ಲ ಇತ್ತು.
ಬನ್ನಿ ಹೋಗೋಣ ಇವಾಗ, ಟೋಗ್ ಹತ್ಕೊಳೋಣ. ಹ್ಮ್ ನೋಡಿ ಹತ್ಕೋತಾ ಇದ್ದೀನಿ ಇವಾಗ. ಆ, ಈಗ ಇರೋದು ಆಟ ನೋಡಿ. ಅವಳು ಬರ್ತಾಳೆ ಟೋನಿಯಾ. ಆ ಬಂದೆ ಬಂದೆ. ಅಯ್ಯೋ, ನಾನು ಮಿಷಿನ್ ಮಾಡ್ತಾ ಇದ್ದೀನಿ ರಾಮ. ಹಾ, ಇಲ್ಲೇ ಟರ್ನ್ ತಗೊಬೇಕು ನೋಡಿ ಇಲ್ಲಿ. ಓಕೆ ಗೈಸ್, ನೋಡಿ ಇವಾಗ ಇಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಇದೆಯಲ್ಲ ಈ ಕಾರು, ಹಾ ಆ ಕಾರು ಅಲ್ಲಿ ಯಾವನ ಬಂದು ಗುದ್ಬಿಟ್ಟವನಂತೆ. ಅದನ್ನ ನಾನಿವಾಗ ಎತ್ಕೊಬೇಕು. ನೋಡಿ ಹೆಂಗೆ ಎತ್ಕೊಂತೀನಿ ಇವಾಗ. ಹೆಂಗೆ ಎತ್ಕೊಂಡೆ ನೋಡಿದಾರ? ಹಿಂಗೆ ಎತ್ಕೊಂಡು ನಾನು ಡೆಲಿವರಿ ಪಾಯಿಂಟಿಗೆ ಹೋಗಿ ಸಿಗ್ತೀನಿ ನಿಮಗೆ. ನೋಡಿ ಇವಾಗ ಬಂದೆ ಯಾವುದೋ ಡೆಲಿವರಿ ಪಾಯಿಂಟಿಗೆ. ಇವಾಗ ಇಲ್ಲಿ ಎತ್ತಾಕ್ಬೇಕು ಗಾಡಿನ. ಎತ್ತಾಕ್ತೆ, ಮುಗೀತು. ಮತ್ತೆ ಯೂ ಟರ್ನ್. ಓ ಇವ್ರದ್ದು ಇದೇ ಆಗೋಯ್ತು ಫುಲ್ಲು. ಮತ್ತೆ ಇನ್ನೊಂದು ಗಾಡಿ ಟೋ ಮಾಡ್ಬೇಕು ಅನ್ಸುತ್ತೆ. ಅಯ್ಯೋ ಚಿಂದಿ ಚಿತ್ರಾನ್ನ ಹೋಗಿ. Drive Tonya to impound lot ಅಂತೆ. ನೋಡಿ ಮಿಷಿನ್ ಪಾಸ್ ಮಾಡಿದ್ದೀನಿ ಇವಾಗ. Pulling one last favour, mission passed ಅಂತ ಬಂದಿದೆ. ನೆಕ್ಸ್ಟ್ ಕಂಟಿನ್ಯೂ ಕೊಡ್ಬೇಕು ಇವಾಗ. ಅಷ್ಟೇ, ಮುಗೀತು. ನಮಗೆ ಮಿಷಿನ್ ಕೊಟ್ಲಲ್ಲ ಟೋನಿಯಾ, ಅವಳಿಗೊಂದು ಎರಡು ಏಟ್ ಹಾಕೋಣ ಬನ್ನಿ. ಯಾಕೆ ಈ ಥರ ಮಿಷಿನ್ ಕೊಡ್ತೀಯ ಅಂತ. ಚಿಂದಿ ಗೇಟು ಗೇಟು ಗೇಟು. ಇರಿ ಇರಿ, ಬಿಡಬೇಡಿ, ಓಡೋಂಗನ ಹೊಡಿಯೋಣ, ಬಿಡೋದು ಬೇಡ. ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ, ಬಿಡಾಕಿ ಇವಾಗ ಅದೇನ. ಏಯ್ ಬರಲಿ ನಟರಾಜ್, ಓಯ್ ಓಯ್ ಬರಲಿ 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 ಬರಲಿ. ಏಯ್ ಡುಮ್ಮ, ಏನು ನನ್ನ ಮಗನೇ ತಗೋ, ಕೊಟ್ಟೆ ಹೊಟ್ಟೆಗೆ. ಅಯ್ಯೋ ಪೊಲೀಸ್ ಬಂದ್ಬಿಟ್ಟ. ಓ ನನ್ನ ಹಿಂದೆ ಪೊಲೀಸ್ ಇರೋದು ನಂಗೆ ಗೊತ್ತೇ ಇಲ್ಲ. ತಗೋ. ಅಯ್ಯೋ ಮಿಸ್ ಆಗ್ತಾಯಿತ್ತಲ್ಲ. ಇನ್ನೊಂದ್ಸರಿ ಬರ್ತೀಯ ನನ್ನ ಹತ್ರ? ಇನ್ನೊಂದ್ಸರಿ ಕೊಡ್ತೀಯ ಆಯ್ತಾ? ಡಬ್ಬ ಐಡಿಯಾಗಳು, ಡಬ್ಬ ಟೋಯಿಂಗ್ ಮಿಷಿನ್ಗಳು, ಏನು ಅನ್ಕೊಂಡಿದ್ಯಾ ನನ್ನ? ಏನು ಅನ್ಕೊಂಡಿದ್ಯಾ ನೀನು? ನೀರು ನೀನು ಬುಲ್ಡಾಗ್ ಸಿಗ್ತಾ ಇಲ್ಲ, ನಾನು ನಿನ್ಗೆ ಬಿಡ್ತೀನೋ ನಿನ್ನ.
ಅವನಷ್ಟೇ ಅಲ್ಲ ಸಾಹೇಬ್ರೆ, ನಮ್ಮನೆಯವರು ಜೈಲಿಗೆ ಹೋಗ್ಬೇಕು. ಆದಷ್ಟು ಬೇಗ ಸಾಧನದ ಮಿಶ್ರ ಮುಖಾನ ಮನೆಗೆ ಸೇರಿಸ್ಬೇಕು. ಆದ್ರೆ ಏನ್ ಮಾಡ್ಲಿ, ಪರಿಸ್ಥಿತಿ ಅನುಕೂಲವಾಗಿಲ್ಲ. ಏನ್ ಮಾಡ್ಬೇಕು ಹೇಳಿ? ಏನಿಲ್ಲ ಸಾಹೇಬ್ರೆ.
ಪೊಲೀಸಿಗೆ ಚಮಕ್ ಕೊಡೋಣ ಇವಾಗ. ಏಯ್ ನಟರಾಜ್, ಇಕ್ತಿ ನೋಡ್ತಾರ ನಿಂಗೆ ಹೇಳ್ತಾ ಇದ್ದೀನಿ. ಅಯ್ಯೋ, ನೋಡಿ, ಇಷ್ಟೇ ಮಿಷಿನ್ ಆಯ್ತು. ಬನ್ನಿ, ಇವಾಗ ಒಂದು ಫಿಲಂ ನೋಡ್ಕೊಂಬರೋಣ. ನಮ್ ಪಾರ್ಕಿಂಗ್ ಅಂತ, ಜೊತೆಗೆ ಇನ್ನೊಂದು ಫಿಲಂ ಬಂದ್ಬಿಟ್ಟು ಆ, ಏನೋ ಚೋರ್ ನಿಕಲ್ಕೆ ಭಾಗ ಅಂತೆ ಅದೊಂದು. ಮತ್ತೆ ಇನ್ನೊಂದು ಆ, ಇನ್ನೊಂದು ಯಾವ್ದೋ ಹೆಸರಿದೆ, ಏನೋ ಅಗರ್ಬಂತಿನ ಏನೋ ಹಾಕೋನೆ ಇಲ್ಲಿ, ಏನೋ ಕಳ್ಸೋನೆ, ಅದ ಹೆಸರೇನೋ ಇದೆ ಇರಿ, ನೋಡ್ಬಿಟ್ಟು ಹೇಳ್ತೀನಿ ನಿಮ್ಗೆ. ಅದ ಹೆಸರು ಬಂದ್ಬಿಟ್ಟು ಪೋರ್ ತೊಜ್ಲಿ, ಪೋರ್ ತುಜೋಲಿ ಅಂತ ಯಾವ್ದೋ. ಆ, ನೋಡೋಣ ಫಿಲಮ್ ನೋಡ್ಬಿಟ್ಟು ಫಿಲಮ್ ರಿವ್ಯೂನು ಹಂಗೆ ಹಾಕ್ಬಿಡೋಣ ವ್ಲಾಗಲ್ಲಿ. ಓಕೆ ಗೈಸ್, ಇವಾಗ ಆ, ನೀವು ಕೇಳಿದ್ರಿ ಅವಾಗ್ಲೇನೆ ಡೈಲಿ ವ್ಲಾಗ್ ಮಾಡಿ ಬ್ರೋ, ಅದರಲ್ಲಿ ಬರ್ಡ್ಸ್ ಇನ್ಫಾರ್ಮೇಶನ್ಗಳನ್ನು ಕೊಡಿ ಅಂತ. ಸೊ ಹಂಗಾಗಿ ಲಾಸ್ಟ್ ನಾನು ವಿಡಿಯೋ ಮಾಡಿದ್ನಲ್ಲ, ನಾನು ಡೈಲಿ ವ್ಲಾಗ್ ಮಾಡ್ತೀನಿ ಇನ್ಮೇಲಿಂದ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಎಷ್ಟೊಂದು ಕಮೆಂಟ್ಸ್ಗಳು ಬಂದಿತ್ತು. ಅದರಲ್ಲಿ ಒಂದೊಂದೇ ಕಮೆಂಟ್ನ ಪಿಕ್ ಮಾಡಿ, ಒಂದು ಮೂವತ್ತು ಕಮೆಂಟ್ ಏನೋ ಇತ್ತು. ಒಂದ್ ದಿನಕ್ಕೆ ಒಂದು ಕಮೆಂಟ್ನ ಪಿಕ್ ಮಾಡಿ ಅದ್ರ ಡೀಟೇಲ್ ಒಂದ್ ಎರಡು ಮೂರು ನಿಮಿಷ ಮಾತಾಡಿ ನಿಮಗೂ ಕೂಡ ಅರ್ಥನೂ ಮಾಡಿಸ್ತೀನಿ. ವ್ಲಾಗ್ನ ಜೊತೆಗೆ ಬರ್ಡ್ಸ್ ಇನ್ಫಾರ್ಮೇಶನ್ ಕೂಡ ಆಡ್ ಮಾಡ್ತೀನಿ. ಸೊ ಇವತ್ತಿಂದ ಆ, ನಿಮಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ಬರ್ಡ್ಸ್ ಬಗ್ಗೆ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಪರವಾಗಿಲ್ಲ. ನೆಕ್ಸ್ಟ್ ಮುಂಬರುವ ವಿಡಿಯೋಗಳಲ್ಲಿ ಅದ್ರ ಉತ್ತರ ಕೊಡ್ತಾ ಹೋಗ್ತೀನಿ. ಓಕೆ ಗೈಸ್, ನೋಡಿದೆ ಮೂವಿ ಸಖತ್ತಾಗಿತ್ತು. ಅಂದ್ರೆ ಸ್ವಲ್ಪ ಏನ್ ಅಷ್ಟು ಇಂಟ್ರೆಸ್ಟಿಂಗ್ ಏನು ಬರಲಿಲ್ಲ. ಪಾರ್ಕಿಂಗ್ ಮೂವಿ ನೋಡಿದೆ. ಸೊ ನೋಡ್ಬೋದು ನೀವು, ಸರ್ಚ್ ಮಾಡಿದ್ರೆ ಸಿಗುತ್ತೆ ಪಾರ್ಕಿಂಗ್ ಅಂತ. ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ಅಲ್ಲಿ ಇದೆ. ಪರವಾಗಿಲ್ಲ, ಒಂದ್ ರೇಂಜಿಗೆ ಓಕೆನೆ. ಮಿಸ್ಟ್ರಿ ಇರುತ್ತೆ ಫಿಲಮು. ನನಗೆ ಆಕ್ಚುಲಿ ಬೇಕಾಗಿದ್ದು ಸಸ್ಪೆನ್ಸ್ ಸಸ್ಪೆನ್ಸ್ ಥ್ರಿಲ್ಲರು. ಸೊ ನಾನು ನೋಡಿದ್ದು ಮಿಸ್ಟ್ರಿ ಫಿಲಮು. ಪರವಾಗಿಲ್ಲ, ಚೆನ್ನಾಗಿದೆ, ಆ, ನೋಡ್ಬೋದು, ಒನ್ ಟೈಮ್ ವಾಚಬಲ್. ಸೊ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ ಮುಂದೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವಾಗ ಸತಿಗೆ ಮಲ್ಕೊಬೇಕು, ಆ, ಊಟ ಎಲ್ಲ ಆಯ್ತು. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಿಮ್ಮ ಮುಂದೆ ನಾಳಿನ ವ್ಲಾಗ್ ಜೊತೆಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಅಂತ ನೂರು ಸರಿ ಹೇಳ್ಬಿಟ್ಟೆ. ಸೊ ನಿಮ್ಗೆ ಏನಾರ ನಿಮ್ಗೆ ಏನ್ ಅನ್ಸುತ್ತೆ, ಆ, ಆ ಫಿಲಮ್ ಏನಾರ ನೋಡಿದೀರಾ ಪಾರ್ಕಿಂಗು ಜೊತೆಗೆ ನಾನು G T A Vice City ಆಡದ್ನಲ್ಲ, ಅದು ಯಾವ ತರ ಇತ್ತು ಅಂದ್ರೆ ಇವಾಗ ಏನಂತಾರೆ ಅದು, ಆ, ಏ- ಏನಾರ ತಪ್ಪಿದ್ರು ಕಮೆಂಟ್ ಮಾಡಿ, ಸರಿ ಇದ್ರು ಕಮೆಂಟ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮಾಡಿ ಅಂತ ಹೇಳ್ತಾ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದೀನಿ. ಸಿಗೋಣ ಗೈಸ್ ಮುಂದೆ ನೋಡಲಿ ಒಂದು ಹೊಸ ಟಾಪಿಕ್ನೊಂದಿಗೆ ಅಂತ ಹೇಳ್ತಿದ್ದೆ ಮೊದಲು, ಇವಾಗ ಮುಂದಿನ ವ್ಲಾಗ್ನಲ್ಲಿ. Okay guys, bye.